ಅಸ್ಪೃಶ್ಯ ಪ್ರೇಮ. ಗಾಯಗಳು ಜಜ್ಜಿ ಹಾಕುತ್ತಿದ್ದರೂ ಎದೆಯ ಮೇಲೆ ನಿನ್ನ ಪಾದಮುದ್ರೆಗಳನ್ನೇ ಅಲ್ಲವೇ ಹೊತ್ತಿದ್ದು. ಸಾವು ಕವಿಯುತ್ತಿದ್ದರೂ ನಿನ್ನ ಜೊತೆ ಬದುಕನ್ನೇ ಅಲ್ಲವೇ ಕನಸಿದ್ದು. ಪ್ರೀತಿಗೋಸ್ಕರ ಬದುಕುವುದಕ್ಕಾಗದಿದ್ದರೂ ಕನಿಷ್ಠ ಸಾಯಬೇಕೆಂದುಕೊಂಡಿದ್ದೆ. ಪ್ರಿಯೆ, ರಾತ್ರಿ ಉಳಿದ ತಂಗಳನ್ನಕ್ಕೆ ಮೊಸರು ಕಲಸಿ ಬೆಳಿಗ್ಗೆ ನೀನು ಕೈಗಿತ್ತ ಅನ್ನದ ಸಾಕ್ಷಿಯಾಗಿ ನನ್ನ ಸಾವಿಗೆ ಕಾರಣವೇನು ಎನ್ನುವ ನಿಜವನ್ನು ಹೇಳಬಲ್ಲೆಯ? ಪ್ರಿಯೆ, ಬದುಕಿರುವಷ್ಟು ದಿನ ನಿನ್ನನ್ನು ಹೀಗೆ ಕರೆಯಬೇಕೆಂದು ನನ್ನ ಹೃದಯ, ರಕ್ತ, ಭಾಷೆ ಎಷ್ಟು ಒದ್ದಾಡಿದವು. ಕತ್ತಲ ಮಾತುಗಳಲ್ಲಿ ನಮ್ಮ ದೇಹಗಳು ಕಾದಾಡುವಾಗಲೂ ಸಹ ನಿನ್ನನ್ನು ಅಮ್ಮೊರೆ ಅಂತ ಕರೆದೆನೇ ಹೊರತು ಬದುಕಿರುವಷ್ಟು ದಿನ ನಿನ್ನನ್ನು ಪ್ರಿಯೇ ಅಂತ ಕರೆಯಬೇಕೆನ್ನುವ ನನ್ನ ಕೋರಿಕೆ ಈಡೇರಲೇ ಇಲ್ಲ. ನಿಮ್ಮವರೆಲ್ಲ ನನ್ನನ್ನು ಚಾವಡಿಗೆ ಎಳೆದು ಚಪ್ಪರದ ಕಂಬಕ್ಕೆ ಕಟ್ಟಿ ದನಕ್ಕೆ ಬಡಿದ ಹಾಗೆ ಬಡಿವಾಗಲೂ ನಾನು ನಗುತ್ತಲೇ ಇದ್ದೆ. ದೈನ್ಯದಿಂದ ತಲೆ ತಗ್ಗಿಸಿ ನಿಂತಿದ್ದ ನನ್ನವರನ್ನು ನೋಡಿ ಅದೆಷ್ಟು ಸಂಕಟಪಟ್ಟೆ. ಏನು ವಿಷಯ ಎಂದು ನಿಮ್ಮವರಾರಾದರೂ ಕೇಳಿದ್ದರೆ ನಿನ್ನನ್ನು ಪ್ರೀತಿಸಿದ್ದೆ ಅಂತ ಅರಚಬೇಕೆಂದುಕೊಂಡಿದ್ದೆ. ಆದರೆ ನಾನೊಬ್ಬ ಕಳ್ಳ ಎಂದು ಆರೋಪ ಮಾಡಿದ ಆ ಚಾವಡಿಗೆ ಸಾಕ್ಷಿ ನೀನೇ ಆಗಿದ್ದೆ ಅಲ್ಲವೇ? ನನಗೆ ಸತ್ತವರ ಶವಗಳನ್ನು ಸುಡುವುದು ಮಾತ್ರ ಗೊತ್ತು. ಆದರೆ ನಿಮ್ಮವರು ನಾನು ಬದುಕಿದ್ದಾಗಲೇ ನನಗೆ ಬೆಂಕಿ ಹಚ್ಚಿದರು. ಪಾದ್ರಿಗಳು ಹೇಳಿದ, ತಂದೆಯೇ, ತಾವೇನು ಮಾಡುತ್ತಿದ್ದೇವೆ ಎನ್ನುವುದು ಇವರು ಅರಿಯರು, ಹಾಗಾಗಿ ಇವರನ್ನು ಕ್ಷಮಿಸು ಎನ್ನುವ ಪ್ರಭುವಿನ ಮಾತುಗಳು ನೆನಪಾಗುತ್ತಲೇ ಇವೆ. ನಾವಿಬ್ಬರು ಕಳೆದ ನಿದ್ರೆಯಿಲ್ಲದ ರಾತ್ರಿಗಳ ಸಾಕ್ಷಿಯಾಗಿ ನಿನ್ನ ಕಣ್ಣುಗಳಲ್ಲಿ ಒಂದೇ ಒಂದು ಕಣ್ಣೀರಿನ ಹನಿ ಜಿನುಗಿದ್ದರೂ ನಿನ್ನನ್ನು, ನಿನ್ನ ಕಣ್ಣುಗಳನ್ನು ಕ್ಷಮಿಸಿಬಿಡುತ್ತಿದ್ದೆ.
ಎದೆಯಲ್ಲಿ ನೀನು ಹೊತ್ತಿಸಿದ ಬೆಂಕಿಯ ಕಿಡಿ, ಅವುಗಳ ಮೇಲೆ ನಿಮ್ಮವರು ಎರಚಿದ ಸೀಮೆಎಣ್ಣೆಯ ಜ್ವಾಲೆ, ಯಾವುದು ಹೆಚ್ಚು ನೋವು ಕೊಟ್ಟಿತು ಎಂದು ಕೇಳಿದರೆ ಈಗೇನೂ ಹೇಳಲಾರೆ. ಪ್ರಿಯೆ, ಈ ಬೆಂಕಿ ನನ್ನನ್ನು ಆಹುತಿಯಾಗಿಸಿಕೊಳ್ಳುತ್ತಿದ್ದರೆ ನೀನು ನನ್ನನ್ನು ಆಲಂಗಿಸಿಕೊಳ್ಳುತ್ತಿದ್ದೀಯೇನೋ ಅನ್ನಿಸುತ್ತಿದೆ. ಕಲೆಕುರಿ ಪ್ರಸಾದ್. ಕನ್ನಡಕ್ಕೆ ವಿ.ಎಲ್. ನರಸಿಂಹಮೂರ್ತಿ.